ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಮೇಷರಾಶಿಯವರ ಗುಣ ಲಕ್ಷಣಗಳು ಮತ್ತು ರಾಶಿಯ ಗುಣಧರ್ಮಗಳನ್ನು ತಿಳಿದುಕೊಳ್ಳೋಣ. ಮೇಷರಾಶಿಯಲ್ಲಿ ಮೂರು ನಕ್ಷತ್ರಗಳು ಇರುತ್ತವೆ. ಅಶ್ವಿನಿಯ ನಾಲ್ಕು ಪಾದ, ಭರಣಿಯ ನಕ್ಷತ್ರದ ನಾಲ್ಕು ಪಾದ, ಕೃತಿಕಾ ನಕ್ಷತ್ರದ ಮೊದಲನೆಯ ಪಾದ ಮಾತ್ರ ಇರುತ್ತದೆ. ಒಟ್ಟು ಒಂಬತ್ತು ಪಾದಗಳು ಇರುತ್ತವೆ. ರಾಶಿಯ ಚಿತ್ರ ಮೇಕೆ ಅಥವಾ ಟಗರು ಆಗಿರುತ್ತದೆ. ರಾಶಿಯ ಲಿಂಗ ಪುರುಷಲಿಂಗವಾಗಿರುತ್ತದೆ. ರಾಶಿಯ ತತ್ವ ಚರತತ್ವವಾಗಿರುತ್ತದೆ. ರಾಶಿಯ ಸ್ವಭಾವ ಕ್ರೂರವಾಗಿರುತ್ತದೆ. ರಾಶಿಯ ಅಧಿಪತಿ ಕುಜ ಆಗಿರುತ್ತಾನೆ. ರಾಶಿಯ ದಿಕ್ಕು ಪೂರ್ವ ದಿಕ್ಕು ಆಗಿರುತ್ತದೆ. ರಾಶಿಯ ಬಣ್ಣ ಕೆಂಪು ಬಣ್ಣವಾಗಿರುತ್ತದೆ. ರಾಶಿಯ ಅಂಗಭಾಗ ತಲೆ ಆಗಿರುತ್ತದೆ. ರಾಶಿಯ ಪುರುಷತ್ವ ಧರ್ಮವಾಗಿರುತ್ತದೆ. ರಾಶಿಯ ತತ್ವ ಅಗ್ನಿತತ್ವದಾಗಿರುತ್ತದೆ. ರಾಶಿಯ ಸಂಖ್ಯೆ ಬೆಸ ಸಂಖ್ಯೆ ಆಗಿರುತ್ತದೆ. ರಾಶಿಯ ರತ್ನ ಹವಳವಾಗಿರುತ್ತದೆ. ಈ ರಾಶಿಯ ಘಾತಕಗಳು ಘಾತಕಗಳು ಇರುವ ದಿನ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಅದಕ್ಕಾಗಿ ನೀವು ತಿಳಿದುಕೊಳ್ಳಬೇಕಾದ ವಿಷಯ. ಘಾತಕ ಕಾರ್ತಿಕ ಮಾಸ ಘಾತವಾಗಿರುತ್ತದೆ. ಘಾತ ತಿಥಿಗಳು ಒಂದು, ಆರು, ಹನ್ನೊಂದು ಈ ತಿಥಿಗಳು ಘಾತವಾಗಿರುತ್ತವೆ. ಘಾತವಾರ ರವಿವಾರವಾಗಿರುತ್ತದೆ. ಘಾತ ನಕ್ಷತ್ರ ಮಖ ನಕ್ಷತ್ರವಾಗಿರುತ್ತದೆ. ಘಾತಯೋಗ ವಿಷ್ಕಂಭ ಯೋಗವಾಗಿರುತ್ತದೆ. ಘಾತ ಕರಣ ಭವಕರಣವಾಗಿರುತ್ತದೆ. ಇವುಗಳು ಇರುವ ದಿನ ಯಾವುದೇ ಹೊಸ ಉದ್ಯೋಗ, ವ್ಯಾಪಾರ ಇವುಗಳನ್ನು ಮಾಡಬಾರದು. ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಭೇಟಿಯಾಗಲು ಹೋಗುವಾಗ ಇವುಗಳನ್ನು ಇರುವ ದಿವಸ ಬಿಟ್ಟು ಮುಂದಿನ ದಿನ ಹೋಗುವುದು ಒಳ್ಳೆಯದು, ಉತ್ತಮ. ಮದುವೆ, ಮುಂಜಿ, ನಾಮಕರಣಗಳಿಗೆ ಯಾವುದೇ ಇವುಗಳು ತೊಂದರೆ ಕೊಡುವುದಿಲ್ಲ, ಮಾಡಬಹುದು. ಇದು ಮೇಷರಾಶಿಯ ಗುಣಗಳು. ಈಗ ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಈ ರಾಶಿಯಲ್ಲಿ ಹುಟ್ಟಿದವರು ಕುಜನ ಕಾರಕತ್ವಕ್ಕೆ ಒಳಗಾಗಿರುತ್ತಾರೆ. ಈ ಗ್ರಹದ ಭಾವದಲ್ಲಿ ಹುಟ್ಟಿದವರು ಹೋರಾಟಗಾರರಾಗಿರುತ್ತಾರೆ. ಅನ್ಯಾಯವನ್ನು ಸುಟ್ಟು ಹಾಕುವ ಬೆಂಕಿಯಂತೆ ಆಗಿ ಇರುತ್ತಾರೆ. ಯಾರಿಗೂ ಬಗ್ಗಿ ನಡೆಯುವುದಿಲ್ಲ, ತಮ್ಮ ಇಚ್ಛೆಯಂತೆ ನಡೆದುಕೊಳ್ಳುತ್ತಾರೆ. ಯಾವುದನ್ನು ಎದುರಿಸಿ ಹೋರಾಡುವ ಗುಣವನ್ನು ಹೊಂದಿರುತ್ತಾರೆ. ಜಗಳವಾಡುವವರಲ್ಲಿ ಮೊದಲಿಗರಾಗಿರುತ್ತಾರೆ. ಇವರುಗಳು ಸಮಾಧಾನ ಶಾಂತಿಯನ್ನು ಬಯಸುವುದಿಲ್ಲ. ಹಲವಾರು ಜನರ ತ್ಯಾಗ ಪುರುಷರಾಗಿರುತ್ತಾರೆ. ತಮ್ಮ ಜನತೆಯನ್ನು ರಕ್ಷಣೆ ಮಾಡುವಂಥವರಾಗಿರುತ್ತಾರೆ. ಮಿಲಿಟರಿ, ಪೊಲೀಸ್ ಉದ್ಯೋಗದಲ್ಲಿ ಇರುವವರು ಆಗಿರುತ್ತಾರೆ. ದೇಶಕ್ಕಾಗಿ, ನಾಡಿಗಾಗಿ, ಜನರಿಗಾಗಿ ಎಲ್ಲ ತ್ಯಾಗವನ್ನು ಮಾಡುತ್ತಾರೆ.
ಅದೇ ಕುಜನ ಸ್ವಭಾವವಾಗಿರುತ್ತದೆ. ಇವರ ಮಾತುಗಳನ್ನು ಬೇರೆಯವರು ಕೇಳಬೇಕೆಂದು ಬಯಸುತ್ತಾರೆ. ತಮ್ಮ ವಿರುದ್ಧ ಮಾತನಾಡಿದವರನ್ನು ಮಾ ತಮ್ಮ ವಿರುದ್ಧ ಮಾತನಾಡಿದವರನ್ನು ಅವರ ಜೊತೆ ಜಗಳವಾಡುತ್ತಾರೆ. ತಮ್ಮ ಇಷ್ಟ ತಮ್ಮ ಇಷ್ಟಕ್ಕೆ ತಮ್ಮ ಮಾತುಗಳನ್ನು ಕೇಳಿದವರಿಗೆ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಡುತ್ತಾರೆ. ಇವರು ಅತ್ಯಂತ ಶಕ್ತಿಶಾಲಿಯಾಗಿರುತ್ತಾರೆ. ತಮ್ಮ ಬುದ್ಧಿಗಿಂತ ಶಕ್ತಿಯನ್ನೇ ಹೆಚ್ಚು ನಂಬಿರುತ್ತಾರೆ. ನಿಧಾನ ಅನ್ನೋದೇ ಇವರಲ್ಲಿ ಇರೋದಿಲ್ಲ. ಯಾವುದೇ ಕೆಲಸವನ್ನು ನಿದ್ದೆಯಲ್ಲಿ ಹೇಳಿದರೂ ಎದ್ದು ಮಾಡುವಂಥವರಾಗಿರುತ್ತಾರೆ. ಯುದ್ಧ ಯಾವಾಗ ಬರುತ್ತೆ ಅಂತ ಗೊತ್ತಿರೋದಿಲ್ಲ, ಆದರೆ ಯುದ್ಧಕ್ಕಾಗಿ ತಯಾರಾಗಿ ಇರಬೇಕೆಂದು ಅನಿಸಿರುತ್ತದೆ ಇವರ ಸ್ವಭಾವ. ಯಾವುದಕ್ಕೂ ಅಂಜದೆ ತಯಾರಾಗಿ ಇರುತ್ತಾರೆ. ತಮ್ಮ ಹೆಸರು ಕೀರ್ತಿ ಬರಬೇಕು ಎಂದು ಅನ್ನುವುದೇ ಎಂತಹ ತ್ಯಾಗಕ್ಕೂ ಸಿದ್ಧರಾಗಿರುತ್ತಾರೆ. ಸವಾಲುಗಳನ್ನು ಸ್ವೀಕರಿಸುತ್ತಾರೆ. ಹಲವಾರು ಕ್ರೀಡೆಗಳಲ್ಲೂ ಜನರು ತಮ್ಮ ವೃತ್ತಿಯನ್ನು ಮಾಡುತ್ತಾರೆ. ಎಲ್ಲ ಕಷ್ಟಗಳು ತಡೆದುಕೊಳ್ಳುತ್ತಾರೆ. ಕುಜನು ಭೂಮಿಗೆ ಕಾರಕ. ದೇಶದ ಮುಖ್ಯವಾದ ಜವಾಬ್ದಾರಿಯುತ ಉನ್ನತ ಅಧಿಕಾರದಲ್ಲಿ ಇರುವವರು ಇವರ ಆಗಿರುತ್ತಾರೆ. ಇವರುಗಳು ಹಠವಾದಿಗಳಾಗಿರುತ್ತಾರೆ. ತಾನು ಮಾಡಿದ್ದೇ ಸರಿ ಎಂಬ ಭಾವನೆ ಇವರಲ್ಲಿರುತ್ತದೆ. ಅದೇ ಈ ರೀತಿ ವಾದ ಮಾಡುತ್ತಾರೆ. ಯಾವುದನ್ನು ಯಾರಿಗೂ ಬಿಟ್ಟುಕೊಡುವ, ಸೋಲನ್ನು ಒಪ್ಪಿಕೊಳ್ಳುವ ಗುಣ ಇವರಲ್ಲಿರುವುದಿಲ್ಲ. ಯಾವಾಗಲೂ ಗಾಂಭೀರ್ಯವಾಗಿ ನಡೆದುಕೊಳ್ಳುತ್ತಾರೆ. ದೇಹದ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತಾರೆ. ಅತಿ ಬೇಗನೆ ಉದ್ರೇಕಕ್ಕೆ ಒಳಗಾಗುತ್ತಾರೆ. ಧೈರ್ಯವಂತರಾಗಿರುತ್ತಾರೆ. ಆಯುಧಗಳ ಬಳಕೆಯಲ್ಲಿ ನಿಪುಣರಾಗಿರುತ್ತಾರೆ. ಚುರುಕಾಗಿರುತ್ತಾರೆ. ಸೋಮಾರಿತನ ಇವರಲ್ಲಿ ಇರುವುದಿಲ್ಲ. ಹಲವಾರು ಸಾಧನೆಗಳನ್ನು ಮಾಡಬಲ್ಲವರಾಗಿರುತ್ತಾರೆ. ದಾನ ಧರ್ಮಗಳನ್ನು ಹೆಚ್ಚಾಗಿ ಮಾಡುತ್ತಾರೆ. ತಮ್ಮ ಸುಖ ಸಂತೋಷಕ್ಕಾಗಿ ಹೆಚ್ಚು ಹೆಚ್ಚು ಮಾಡುತ್ತಾರೆ, ಖರ್ಚು ಮಾಡುತ್ತಾರೆ. ಮಿಲಿಟರಿ, ಪೊಲೀಸ್, ಇಂಜಿನಿಯರಿಂಗ್, ವೈದ್ಯಕೀಯ, ಕಾರ್ಖಾನೆಗಳಲ್ಲಿ ಇವರುಗಳು ಕೆಲಸ ಮಾಡುತ್ತಾರೆ. ಕೆಲವರು ವಿಜ್ಞಾನಿಗಳು ಸಹ ಆಗಿರುತ್ತಾರೆ. ಸಮಾಜದಲ್ಲಿ ಗೌರವ ಅಂತಸ್ತನ್ನು ಪಡೆಯುವವರಾಗಿರುತ್ತಾರೆ. ರಾಜತಂತ್ರವನ್ನು ಬಲ್ಲವರಾಗಿರುತ್ತಾರೆ. ಕಾನೂನನ್ನು ಬಲ್ಲರ ಬಲ್ಲವರಾಗಿರುತ್ತಾರೆ. ಅತ್ಯಂತ ಬೇಗ ಎಲ್ಲರ ಗೌರವವನ್ನು ಸಂಪಾದಿಸುತ್ತಾರೆ. ಎಲ್ಲ ಕೆಲಸಗಳನ್ನು ಕೈಗೆ ಕೆಳಗೆ ಇರುವಂತೆ ನೋಡಿಕೊಳ್ಳುತ್ತಾರೆ. ಯಾವಾಗಲೂ ಎಚ್ಚರಿಕೆಯಿಂದ ಇರುತ್ತಾರೆ. ಪ್ರಾರಂಭಿಸಿದ ಕೆಲಸ ಮುಗಿಸುವವರೆಗೂ ಯಾವುದೇ ಆಲೋಚನೆ ಮಾಡದೆ ಮುಂದುವರಿಸುತ್ತಾರೆ. ಇನ್ನೂ ಹೇಳಬೇಕೆಂದರೆ ತಮಗೆ ಯಾವುದಾದರೂ ಕೆಲಸ ಬರೋದಿಲ್ಲವೇ ಎಂಬಂತೆ ಚಿಂತೆ ಮಾಡುತ್ತಾರೆ. ಕೆಲಸ ತಿಕ್ಕ ಕೆಲಸ ಸಿಕ್ಕ ತಕ್ಷಣ ಕಾಯುತ್ತಾ ಇರುತ್ತಾರೆ. ತಮ್ಮ ಯಜಮಾನರ ಮೇಲೆ ವಿಶ್ವಾಸದಿಂದ ಇರುತ್ತಾರೆ. ಹಿರಿಯರಿಗೆ ಗೌರವ ಕೊಡುವವರಾಗಿರುತ್ತಾರೆ. ಹೆಚ್ಚು ಮರ್ಯಾದೆಯನ್ನು ಬಯಸುತ್ತಾರೆ. ಯಾರೊಬ್ಬರು ತಮ್ಮನ್ನು ಕೆಣಕಿದರೆ ಇವರಿಗೆ ಹೆಚ್ಚು ಸಿಟ್ಟು ಬರುತ್ತದೆ. ಈ ರಾಶಿಯವರು ಕುಜನಿಂದ ಒಳ್ಳೆಯ ಉತ್ತಮ ಫಲಕ್ಕಾಗಿ ಶುಭ ಫಲಕ್ಕಾಗಿ ಈ ಗಾಯತ್ರಿ ಮಂತ್ರವನ್ನು ಜಪ ಮಾಡುವುದರಿಂದ ನಿಮಗೆ ಎಲ್ಲ ಶುಭ ಫಲಗಳನ್ನು ಸಿಗುತ್ತವೆ. ಮಂತ್ರ: ಓಂ ಅಂಗಾರಕಾಯ ವಿದ್ಮಹೇ ಶಕ್ತಿ ಹಸ್ತಾಯ ಧೀಮಹಿ ತನ್ನೋ ಭೌಮ ಪ್ರಚೋದಯಾತ್. ಈ ಮಂತ್ರವನ್ನು ಜಪ ಮಾಡಿ. ಮತ್ತೊಮ್ಮೆ ಮಂತ್ರ ಹೇಳುತ್ತೇನೆ. ಓಂ ಅಂಗಾರಕಾಯ ವಿದ್ಮಹೇ ಶಕ್ತಿ ಹಸ್ತಾಯ ಧೀಮಹಿ ತನ್ನೋ ಭೌಮ ಪ್ರಚೋದಯಾತ್. ಈ ಮಂತ್ರ ಜಪದಿಂದ ನಿಮಗೆ ಕುಜನಿಂದ ಯಾವುದೇ ತೊಂದರೆ ಬರುವುದಿಲ್ಲ. ಇನ್ನೂ ಹೆಚ್ಚಿಗೆ ಶುಭ ಫಲವನ್ನು ನೀವು ಪಡೆಯುತ್ತೀರಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು.